ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಾವು ಕಾಬೂಲ್ ಕಡ್ಲಿ ಅಂತದ ಬಿಳಿ ಕಡ್ಲಿ ಇರ್ತಾವ, ಅದಕ್ಕೆ ನಮ್ಮಲ್ಲಿ ಹೈಬ್ರಿಡ್ ಕಡ್ಲಿ ಅಂತಾರ. ಅದರ ಉಸುಳಿ ಯಾವ ರೀತಿ ಮಾಡಬೇಕು ಪಲ್ಯ ಅನ್ನೋದನ್ನು ತೋರಿಸ್ತೀನಿ ರೀ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈ ಕಾಬೂಲ್ ಕಡ್ಲಿ ಅಂದ್ರೆ ಬಿಳಿ ಇರ್ತಾವು ಅವತ್ತನ್ನ ಯಾವ ರೀತಿ ಮಾಡೋದನ್ನ ಹೇಳ್ತೀನಿ, ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ ಕಡಲೆ ಯಾವ ಕಡಲೆ ಅಂದ್ರೆ ಇದು ಕಾಬೂಲ್ ಕಡಲೆ ಅಂತಾರೆ, ಈಗ ಹೈಬ್ರಿಡ್ ಕಡ್ಲಿನೂ ಅಂತಾರೆ ರೀ. ನಮ್ಮ ಕಡೆ ಈಗ ಹೈಬ್ರಿಡ್ ಕಡಲೆ ಅಂತಾರೆ, ಇನ್ನೆಲ್ಲ ಕಡೆ ಏನೈತಿ ಕಾಬೂಲ್ ಕಾಬೂಲ್ ಅಂತ ಕರಿತಾರೆ ರೀ. ಇದನ್ನೇನು ಮಾಡೀನಿ, ನೆನೆ ಇಟ್ಟೀನಿ ರೀ, ಚೆನ್ನಾಗಿ ನೆನೆದವ್ರಿ. ಈಗೇನು ಮಾಡ್ತೀನಿ, ಇದನ್ನು ಈಗ ನೀರು ಬಸ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ನೀರು ಬಸ್ದೀನಿ. ಈಗ ಏನು ಮಾಡಿದೆ, ಕುಕ್ಕರ್ಗೆ ಹಾಕ್ಕೊತೀನಿ ರೀ. ಆ ಕುಕ್ಕರ್ಗೆ ಹಾಕ್ಕೊಂಡ ಒಂದು ಸೀಟಿ ಬರುವಟ್ಟ ಸಂಪೂರ್ಣ ನೆನೆದವ್ರಿ, 3 ಸೀಟಿ ಹೊಡೆಸ್ಕೋತೀನಿ ರೀ. ಇದು ಭಾರಿ ಟೇಸ್ಟಿ ರೀ. ಈ ರೆಸಿಪಿ ನೋಡಿರಿ, ನೀವು ಮನೆಯೊಳಗೆ ಮಾಡಿರಿ ಏನು ರೀ. ಈಗೇನು ಮಾಡ್ತೀನಿ, ಇದನ್ನು ನೀರು ಹಾಕ್ತೀನಿ ರೀ. ಸ್ವಲ್ಪ ನೀರು ಹಾಕಿ ಒಂದು 3 ಸೀಟಿ ಹೊಡೆಸ್ಕೋತೀನಿ ರೀ. ನೋಡಿರಿ, ಕುಕ್ಕರ್ ಮುಚ್ಚಿಡ್ತೀನಿ ಈಗ. ನೋಡಿ ಸ್ನೇಹಿತರೆ, ಈ ಕಾಬೂಲ್ ಕಡ್ಲೆಯನ್ನು ಏನು ಮಾಡಿದ್ದು, ನೆನೆ ಹಾಕಿದ್ದನ್ನು ಕುಕ್ಕರ್ ಕಚ್ಕೊಂಡು 3 ಸೀಟಿ ಹೊಡ್ಸ್ಕೊಂಡೇನಿ ರೀ. ಕುಕ್ಕರ್ ಓಪನ್ ಮಾಡ್ತೀನಿ ನೋಡ್ರಿ ಈಗ. ನೋಡ್ರಿ, ಚೆನ್ನಾಗಿ ಬೇಂದಾವ ಈಗ ಏನು ರೀ. ಇಲ್ಲಿ ನೋಡ್ರಿ, ಚೆನ್ನಾಗಿ ಬೇದಾವು. ಇದರ ನೀರ ಸಪ್ರೇಟ್ ಮಾಡ್ಕೊತೀನಿ ರೀ. ನೋಡ್ರಿ ಸ್ನೇಹಿತರೆ, ಈ ಬುಟ್ಟಿಗೆ ನೀರ ಬಸ್ಕೊತೀನಿ ರೀ ಈಗ. ನೋಡಿ, ಚೆನ್ನಾಗಿ 3 ಸೀಟಿ ಒಳಗೆ ಬೇಂದಾವ್ರಿ ಈಗ. ಏನು ಭಾರಿ ಮೆತ್ತಗೆ ನೋಡ್ರಿ. ನೋಡ್ರಿ, ಈ ರೀತಿ ಆಗ್ಯಾವ ಏನು. ಈಗ ಏನು ಮಾಡ್ತೀನಿ, ಒಗ್ಗರಣೆ ಮಾಡ್ಕೊತೀನಿ ರೀ. ಈಗ ಬರ್ಸಿನ ಮೇಲೆ ಬಾಳಿಗೆ ಇಟ್ಟು ಬರ್ಸಿನ ಚಾಲು ಮಾಡೀನಿ. 1-2 ಸ್ಪೂನ್ದಷ್ಟು ಎಣ್ಣೆ ಹಾಕ್ತೀನಿ ರೀ ಅದಕ್ಕೆ. ಏನು ರೀ, ಎಣ್ಣೆ ಸ್ವಲ್ಪ ಪ್ರಮಾಣ ಚಲೋ ಹಾಕಿರ ಚಲೋ ಆಕತ್ರಿ. ಈಗ ಎಣ್ಣೆ ಕಾಯಬೇಕು. ನೋಡಿರಿ ಸ್ನೇಹಿತರೆ, ಎಣ್ಣೆ ಕಾದೈತಿ. ಒಂದು ಸ್ಪೂನ್ನಷ್ಟು ಸಾಸಿವೆ ಹಾಕೀನಿ ರೀ. ಅಜ್ಮಾಸ್ ಒಂದು ಸ್ಪೂನ್ ಅಂತ ನಾವು ಗುರುತು ಮಾಡ್ಕೊಂಡಿರ್ತೀವಿ ಏನು ರೀ. ಈಗ ನೋಡಿರಿ, ಈಗ ಜೀರಿಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ ರೀ. ಈಗ 2 ಜೀರಿಗೆ ಇದು ಆದತ್ತ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಆಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿನಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ರೀ. ಏನು ಈಗ ಅಲ್ಲ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಟೀನಿ, ಅದನ್ನು ಹಾಕೋತೀನಿ. ಸ್ವಲ್ಪ ಕೈ ಆಡಿಸ್ಕೊತೀನಿ ರೀ. ಒಲೆ ಸಣ್ಣ ಇಟ್ಟೀನಿ ರೀ, ಯಾಕಂದ್ರೆ ಒಗ್ಗರಣೆ ಹೊತ್ತಬಾರ್ದು. ಈಗೇನು ಮಾಡ್ತೀನಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು 4 ಕಟ್ ಮಾಡಿ ಇಟ್ಟೀನಿ ರೀ. ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ತೀನಿ ರೀ. ಆಮೇಲೆ ನೋಡಿ, ಒಂದೆರಡು ಹಸಿ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಇಟ್ಟೀನಿ ರೀ, ಅದನ್ನೂ ಹಾಕ್ತೇನೆ ರೀ. ಇದು ಚೆನ್ನಾಗಿ ಫ್ರೈ ಆಗ್ಬೇಕು ಸ್ವಲ್ಪ. ನೋಡಿರಿ, ಈ ರೀತಿಯಾಗಿ ಫ್ರೈ ಆಗ್ಬೇಕು.
ಈಗೇನು ಮಾಡ್ತೀವಿ, ಉಳ್ಳಾಗಡ್ಡಿ ಒಂದು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಟೀನಿ ರೀ, ಅದನ್ನ ಹಾಕ್ಕೋತೇನೆ ರೀ. ಸ್ವಲ್ಪ ಒಲೆ ಜೋರು ಮಾಡ್ಕೋತೇನೆ ರೀ. ಈಗ ನೋಡಿರಿ, ಇದು ಕಾಬೂಲ್ ಕಡ್ಲೆ ಉಸಳಿ ಅಂತಾರೆ ರೀ. ಇದು ಭಾರಿ ಟೇಸ್ಟಿ ರೀ. ನೀವು ನಾಷ್ಟ ಅಂತಲೂ ಮಾಡಿ ತಿನ್ಬೋದು. ಇದ್ರ ಮ್ಯಾಲೆ ಸ್ವಲ್ಪ ಮಡಕೆ ಕಾಳು ಹಾಕೋ, ಇದು ಯಾವುದು ಚುನ್ಮುನ್ರಿ ಮಂಡಕ್ಕಿ ಹಾಕೊಂಡು ತಿಂದ್ರಂತೂ ಭಾರಿ ಟೇಸ್ಟಿ ರೀ ಕಾಬೂಲ್ ಕಡ್ಲಿ. ಇದಕ್ಕೆ ಹೈಬ್ರಿಡ್ ಕಡ್ಲಿನೂ ಅಂತಾರೆ ರೀ. ನಮ್ಮ ಕಡೆ ಹೈಬ್ರಿಡ್ ಕಡ್ಲಿ ಅಂತ ಕರಿತಾರೆ, ಹೆಚ್ಚಾಗಿ ಅದಕ್ಕೆ ಕಾಬೂಲ್ ಕಡ್ಲಿ ಅಂತಾರೆ. ಕಾಬೂಲ್ ಕಡ್ಲಿ ಅಂದ್ರೆ ನಮ್ಮ ಕಡೆ ಗೊತ್ತಾಗಲ್ಲ, ಅದಕ್ಕೆ ಹೈಬ್ರಿಡ್ ಕಡ್ಲಿನೂ ಅಂತಾರೆ ರೀ. ಇದೇನು ಮಾಡ್ತೀರಿ, ಸ್ವಲ್ಪ ಫ್ರೈ ಆಗ್ಬೇಕು ರೀ. ಬೆಳ್ಳುಳ್ಳಿ ಉಳ್ಳಿಗಡ್ಡಿ ಎಲ್ಲ ಹಾಕಿನಲ್ಲ, ಸ್ವಲ್ಪ ಕೆಂಪಾಗಬೇಕು ನೋಡ್ರಿ. ಈಗ ಕೆಂಪಾಗತೈತಿ. ಈಗ ಏನು ಮಾಡ್ತೀನಿ, ಸ್ವಲ್ಪ ಟೊಮೆಟೊ, ಒಂದು ಟೊಮೆಟೊ ಹುಳಿ ಬರಲಿ ಅಂತ ಟೊಮೆಟೊ ಹಾಕ್ತೀನಿ. ನೀವು ಟೊಮೆಟೊ ಇಲ್ಲಾಂದ್ರೆ ಹುಣಸೆಹಣ್ಣು ಹಾಕ್ಬೋದು. ನಾವು ಹುಣಸೆಹಣ್ಣು ಹೆಚ್ಚು ಉಪಯೋಗ ಮಾಡೋದಿಲ್ಲ ಅಂತ ನಾವು ಎಲ್ಲಕ್ಕೂ ಟೊಮೆಟೊನ ಉಪಯೋಗ ಮಾಡ್ತೀವಿ. ಟೊಮೆಟೊ ಬದಲಿ ನೀವು ಹುಣಸೆಹಣ್ಣು ಕೂಡ ಹಾಕಿದ್ರೆ ಟೇಸ್ಟ ಚಲೋ ಆಕತ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ, ಒಂದು ಚಿಟಿಕೆ. ಮತ್ತು ಕೈ ಆಡಿಸ್ಕೊತೀನಿ ರೀ. ಸ್ವಲ್ಪ ಒಲೆ ಸಣ್ಣ ಮಾಡ್ಕೊತೀನಿ ರೀ ಈಗ, ಯಾಕೆ ಚೆನ್ನಾಗಿ ಫ್ರೈ ಆಗತೈತಿ ಈಗ. ಈಗ ನೋಡಿರಿ, ಸ್ವಲ್ಪ ಕೊಬ್ಬರಿ ಸಣ್ಣಗೆ ಹೆಚ್ಚಿಟ್ಟಿನಿ, ಹೆರೆದ ಕೊಬ್ಬರಿ ಹಾಕ್ತೇನೆ ರೀ. ನೋಡಿರಿ, ಕೊಬ್ಬರಿ ಕೂಡ ಹಾಕೀನಿ. ಈಗ ಚೆನ್ನಾಗಿ ಎಲ್ಲ ರಸ ರಸ ಇದು ಆಗಿ ಬಿಡ್ಬೇಕ್ರಿ ಅದು. ನೋಡಿ ಸ್ನೇಹಿತರೆ, ಸ್ವಲ್ಪ ಹಿಂಗೆ ಹಾಕ್ತೇನೆ ರೀ. ಹಿಂಗೆ ಹಾಕ್ಬೋದು, ಇದು ಹಿಂಗೂ ಕೂಡ ಹಾಕ್ಬೇಕು ರೀ, ಟೇಸ್ಟ್ ಬರ್ತೈತೆ ರೀ. ಮತ್ತು ಇದನ್ನು ಪ್ರಸಾದ ಅಂತೂ ಗುಡಿ ಒಳಗೆ ಉಪಯೋಗ ಮಾಡ್ತಾರೆ. ಹಾಗೇನಾದರೂ ನೀವು ಪ್ರಸಾದ ಅಂತೇನು ಉಪಯೋಗ ಮಾಡೋದಾಗಿದ್ರೆ ಇದು ಬೆಳ್ಳುಳ್ಳಿ ಮತ್ತು ಉಳ್ಳಿಗಡ್ಡೆಯನ್ನು ಸ್ಕಿಪ್ ಮಾಡಿರಿ, ಹಾಕಬೇಡ್ರಿ. ಯಾಕಂದ್ರೆ ಬೆಳ್ಳುಳ್ಳಿ ಉಳ್ಳಿಗಡ್ಡೆ ಪ್ರಸಾದಕ್ಕೆ ನಡೆಯೋದಿಲ್ಲ. ಆದ್ದರಿಂದ ನಾವು ಮನೆಯಲ್ಲೇ ತಿನ್ನಕ್ಕೆ ಮಾಡಕತ್ತಿದ್ರಿಂದ ಬೆಳ್ಳುಳ್ಳಿ ಉಳ್ಳಿಗಡ್ಡೆ ಹಾಕಿದ್ವಿ ನಾವು. ಪ್ರಸಾದ ಅಂತ ಏನಾದರೂ ನೀವು ಉಪಯೋಗ ಮಾಡ್ತಾಯಿದ್ರೆ, ಪ್ರಸಾದ ಸಲುವಾಗಿ ಮಾಡ್ತಿದ್ರೆ ಬೆಳ್ಳುಳ್ಳಿ ಉಳ್ಳಿಗಡ್ಡೆಯನ್ನು ಸ್ಕಿಪ್ ಮಾಡ್ಬೇಕು ರೀ. ಸ್ವಲ್ಪ ಉಪ್ಪು ಹಾಕೋತೀನಿ ರುಚಿಗೆ ತಕ್ಕಷ್ಟು. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಮತ್ತು ಬೇಕಂದ್ರೆ ನೋಡ್ಕೊಂಡು ಹಾಕೋಬೋದು ರೀ. ಸ್ವಲ್ಪ ಒಲೆ ಸಣ್ಣ ಇಟ್ಟೇನಿ ರೀ ಈಗ. ಇಲ್ಲಿ ನೋಡಿ, ಸ್ವಲ್ಪ ಬೆಲ್ಲ, ಹುಳಿ ಟೊಮೆಟೊ ಹಾಕಿರಲ್ಲ, ಒಂದು 5 ಗ್ರಾಮ್ದಷ್ಟು ಬೆಲ್ಲ ಹಾಕೀನಿ ರೀ. ಅಜ್ಮಾಸ್ ಒಂದು 5 ಗ್ರಾಮ್. ಸ್ನೇಹಿತರೆ, ಮನೆಯಲ್ಲೇ ತಯಾರು ಮಾಡಿಸಿದಂಥ ಮಸಾಲೆ ಖಾರನ ಹಾಕ್ತೇನೆ ರೀ. ನಾವು ಖಾರನ ಎಷ್ಟು ತಿಂತೀರಿ ನೋಡ್ಕೊಂಡು ಹಾಕ್ಕೋಬೋದು. ನಾವು ಖಾರ ಪ್ರಮಾಣ ನಾವು ಕಡಿಮೆ ತಿನ್ನೋದು ಕಡಿಮೆ ಹಾಕಿರ್ತೀನಿ, ನೀವು ಹೆಚ್ಚಿಗೆ ತಿಂತೀರಿ ಹೆಚ್ಚಿಗೆ ಹಾಕ್ಬೋದು. ಅದು ನಿಮ್ಗೆ ಟೇಸ್ಟ್ ಎಷ್ಟು ಬೇಕೋ ಅಷ್ಟು ಪ್ರಕಾರ ನೀವು ಹಾಕ್ಕೋಬೋದು ಖಾರ. ಈಗ ಎಲ್ಲನೂ ಹಾಕೀನಿ ಈಗ ಚೆನ್ನಾಗಿ ಫ್ರೈ ಆಗೈತಿ. ಈಗ ನೋಡಿರಿ, ಈಗ ಏನು ಮಾಡ್ತೀನಿ, ಈಗ ಇವು ಕುದಿಸಿಟ್ಟಂಥ ಕಾಳು ಅದಾವ್ರಲ್ಲ, ಕಾಬೂಲ್ ಕಾಳು, ಜವಾರಿ, ಹೈಬ್ರಿಡ್ ಕಡ್ಲಿ, ಇದನ್ನು ಹಾಕ್ತೇನೆ ರೀ. ಈಗ ನೋಡಿರಿ, ಚೆನ್ನಾಗಿನ್ನ ಕ್ಯಾಡ್ಸ್ಕೊತೇನೆ ರೀ. ಒಲೆ ಸಣ್ಣ ಇಟ್ಟೇನಿ ರೀ, ಕಮರ್ ವಾಸನೆ ಕಾಟು ವಾಸನೆ ಬರಬಾರ್ದಂತ. ಯಾಕೆ ಖಾರ ಪುಡಿ ಹಾಕಿನಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ಉರಿ ಮೇಲೆ ಚೆನ್ನಾಗಿ ಕ್ಯಾಡ್ಸ್ಕೊತೀನಿ ರೀ. ನೋಡಿರಿ, ಎಲ್ಲ ಚೆನ್ನಾಗಿ ಮಿಶ್ರಣ ಆಗ್ಬೇಕ್ರಿ ಈಗ. ಹಾಂ ನೋಡಿರಿ, ಎಷ್ಟು ಚೆಂದಾಗಿ ನೀವು ಬೇಕಾದ್ರೆ ರಸ ರಸನ ಮಾಡ್ಕೋಬೋದು ಏನ್ರಿ. ಡ್ರೈ ಬೇಕು ಹಿಂಗೆ ಹಿಂಗೆ ಕಾಳು ಕಾಳು ಮಾಡ್ಕೋಬೋದು. ಸ್ವಲ್ಪ ರಸ ರಸ ಮಾಡ್ಕೊಂಡ್ರೆ ಸ್ವಲ್ಪ ಚುನ್ಮುರಿ ಮಂಡಕ್ಕಿ ಹಾಕ್ಕೊಂಡ್ರೆ ಅಂದ್ರೆ ಅದೊಂದು ಟೇಸ್ಟ್ ಬೇರೆ ಬರ್ತೈತಿ ಏನ್ರಿ. ಉಸುಳಿ ಕಡ್ಲೆ ಉಸುಳಿ ಒಳಗೆ ಮಂಡಕ್ಕಿ ಹಾಕೊಂಡು ತಿಂತಾರಲ್ಲ, ಆ ರೀತಿ ಟೇಸ್ಟ್ ಬರ್ತೈತೆ ರೀ. ಸ್ವಲ್ಪ ನೀರು ಹಾಕ್ತೀನಿ, ಆ ಬಸದಿಟ್ಟು ನೀರನ್ನು ಸ್ವಲ್ಪ ಹಾಕೋತೀನಿ ರೀ, ಅದು ಕಾಟು ಹೇಳ್ಬಾರ್ದು ಅಂತೇಳಿ. ಅದನ್ನೆಲ್ಲ ಕಾಂಬಿನೇಷನ್ ಚಲೋ ಎಲ್ಲ ಮಿಕ್ಸ್ ಆಗ್ಬೇಕ್ರಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕೀನಿ ರೀ. ನೋಡಿರಿ, ಸ್ವಲ್ಪ ಕುದಿಯಾಕೆ ಬಿಡ್ತೀನಿ ಒಂದು 5 ನಿಮಿಷ. ನೋಡಿರಿ ಸ್ನೇಹಿತರೆ, ಚೆನ್ನಾಗಿ ಕುದ್ದತ್ತೀಗ. ಇದೇನು ಮಾಡ್ತೀನಿ, ಇದನ್ನು ಬರ್ಸನ್ ಬಂದ್ ಮಾಡ್ತೀನಿ ರೀ. ನೋಡಿ ಸ್ನೇಹಿತರೆ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ ಈಗ. ಇಲ್ಲಿ ನೋಡಿರಿ, ಈಗ ರೀತಿಯಾಗಿ ಒಂದು ಪ್ಲೇಟ್ ಸರ್ವ್ ಮಾಡ್ಕೋತೀನಿ ರೀ ಈಗ. ನೋಡಿ ಸ್ನೇಹಿತರೆ, ಕಾಬೂಲ್ ಉಸುಳಿ ರೆಡಿ ಆಗೈತಿ ಈಗ. ಕಾಬೂಲ್ ಕಡ್ಲೆ ಉಸುಳಿ ಭಾರಿ ಆಗೈತಿ ನೋಡಿ. ಸ್ವಲ್ಪ ಅಲಂಕಾರಕ್ಕೆ ಸ್ವಲ್ಪ ಈಗಾಗಲೇ ಕೊಬ್ಬರಿ ಹಾಕಿರ್ತೀನಿ, ಮತ್ತು ಇನ್ನೂ ಸ್ವಲ್ಪ ಕೊಬ್ಬರಿ ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪ ಸ್ವಲ್ಪ ಹಾಕ್ತೀನಿ ರೀ ಮ್ಯಾಲೆ ಅಲಂಕಾರ ಸಲುವಾಗಿ ರೀ. ನೋಡಿರಿ, ರೆಡಿ ಐತ್ರಿ. ಭಾರಿ ಇಷ್ಟ ರೀ, ಭಾರಿ ಕಾಂಬಿನೇಷನ್ ರೀ. ಯಾವಾಗಲೂ ಇದನ್ನು ನೀವು ಮನೆ ಒಳಗೆ ಬ್ರೇಕ್ಫಾಸ್ಟ್ ಮಾಡಿ ತಿನ್ಬೋದು, ಏನು ಮಕ್ಕಳಿಗೆ ಕೂಡ ಮಾಡಿಕೊಡ್ಬೋದು. ಭಾರಿ ಟೇಸ್ಟಿ ಮತ್ತು ಅಟ್ಟ ಹೆಲ್ತಿ ರೀ. ಕಾಬೂಲ್ ಕಡ್ಲೆ ಅಂತಾರೆ ಇದಕ್ಕೆ. ಇದ್ರ ಉಸುಳಿ ರೀ ಚೆನ್ನಾಗಿ ಆಗೈತೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಈ ಮನೆ ಇದೇ ರೀತಿ ಮನೆಯೊಳಗೆ ಮಾಡಿ ನಮಗೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಕಾಬೂಲ್ ಕಡ್ಲಿ ಅಥವಾ ಹೈಬ್ರಿಡ್ ಕಡ್ಲಿ ಉಸುಳಿ ರೆಸಿಪಿಯನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.